ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆ ದಿನೇ ಬಿಟ್ಟು ದಿನೇ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋ ಮಾಡೋದಕ್ಕೆ ಆಗ್ತಾಯಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೀನಿ. ಬ್ಯುಸಿ ಇದ್ದೀನಿ ಅಂತ ಅಂದರೆ ಇನ್ಸ್ಟಾಗ್ರಾಮಲ್ಲಿ ಬ್ಯುಸಿ ಇಲ್ಲ ಫ್ರೆಂಡ್ಸ್. ಯಾವುದೇ ರೀತಿಯಾಗಿ ಪ್ರಮೋಷನ್ ಏನು ಮಾಡ್ತಾಯಿಲ್ಲ. ಸ್ವಲ್ಪ ನಾನು ಏನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಅದರಲ್ಲಿ ಸ್ವಲ್ಪ ಬ್ಯುಸಿಯಾಗಿದ್ದೀನಿ. ಏನು ಎತ್ತ ಅಂತ ನಾಳೆ ವಿಡಿಯೋ ಬರುತ್ತೆ, ಇಲ್ಲ ಅಂತಂದರೆ ನಾಡ್ದು ವಿಡಿಯೋ ಖಂಡಿತ ನಿಮಗೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಡೋರಾ ಮತ್ತು ಯಶಿಕಾ ಮಲ್ಕೊಂಡಿದ್ದಾರೆ. ಆ ಟೈಮಲ್ಲಿ ನಾನು ಮಾತಾಡಬೇಕಾಗುತ್ತೆ. ಏನಪ್ಪ ಅಂತಂದರೆ ಕೆಲವಷ್ಟು ಜನ ಕ್ವಶನ್ಸ್ ಕೇಳ್ತಾ ಇದ್ದರೆ, ಡೌಟ್ ಬರ್ತಾ ಇತ್ತು. ಪಾಪುಗೆ ಸ್ನಾನ ಮಾಡಿಸ್ಬೇಕಾದ್ರೆ ಕಡಲೆ ಹಿಟ್ಟನ್ನು ಹಾಕಿ ಸ್ನಾನ ಮಾಡಿಸ್ಬೋದಾ ಇಲ್ವಾ ಅಂತ ಕೇಳ್ತಾ ಇದ್ವಿ. ಅದ್ರ ಬಗ್ಗೆ ಒಂದಿಷ್ಟು ಮಾತಾಡೋಣ ಅಂತ ಹೇಳಿದೆ ಫ್ರೆಂಡ್ಸ್. ನಾನು ಮುಂಚೆ ಯಶಿಕಂಗೆ ಹಚ್ತಾ ಇದ್ದೆ. ನ್ಯೂ ಬಾರ್ನ್ ಬೇಬಿ ಒಂದು 2 ಮಂತ್ 3 ಮಂತ್ ಇದ್ದಾಗ ನಾನು ನ್ಯೂ ಬಾರ್ನ್ ಬೇಬಿಲಿ ಕಡಲೆ ಹಿಟ್ಟನ್ನು ಹಚ್ತಾ ಇದ್ದೆ. ಕಡಲೆ ಹಿಟ್ಟನ್ನು ಹಚ್ಚಬೇಕಾ ಬೇಡವಾ, ಕಡಲೆ ಹಿಟ್ಟು ಹಚ್ಚಿದ್ರೆ ಏನೆಲ್ಲ ಉಪಯೋಗ ಆಗುತ್ತೆ, ಏನೆಲ್ಲ ಉಪಯೋಗ ಆಗೋದಿಲ್ಲ, ಡೇಂಜರ ಇಲ್ವಾ ಅಂತ ನಾನು ಇವಾಗ ತಿಳಿಸ್ತಾ ಹೋಗ್ತೀನಿ ಫ್ರೆಂಡ್ಸ್. ನಮ್ಮ ಮಕ್ಕಳಿಗೆ ಏನು ಅನುಭವ ಆಗಿದೆ ಅದ್ರ ಮೇಲೆ ಡಿಪೆಂಡಾಗಿ ಹೇಳ್ತೀನಿ ಫ್ರೆಂಡ್ಸ್. ಮತ್ತು ಡಾಕ್ಟರು ಸಹಿತ ಹೇಳಿದರು, ಡಾಕ್ಟರ್ ಮಕ್ಕಳು ಡಾಕ್ಟರು ಸಹಿತ ಹೇಳಿದರು ಕಡಲೆ ಹಿಟ್ಟು ಹಚ್ಚಿದ್ರೆ ಏನೆಲ್ಲ ಆಗುತ್ತೆ ಅಂತ ಹೇಳಿದರು. ಅದಕ್ಕೋಸ್ಕರನೇ ಈ ಒಂದು ವಿಡಿಯೋ ಮಾಡ್ತಾ ಇದ್ದು ಫ್ರೆಂಡ್ಸ್. ಕಡಲೆ ಹಿಟ್ಟನ್ನು ಮಕ್ಕಳಿಗೆ ಹಚ್ಚಬಾರ್ದಂತೆ, ದಯವಿಟ್ಟು ಹಚ್ಚೋದಕ್ಕೆ ಹೋಗ್ಬೇಡಿ. ನನಗೂ ಎಕ್ಸ್ಪೀರಿಯೆನ್ಸ್ ಆಗಿದೆ ಯಶಿಕಾ ಇದರಲ್ಲಿ. ವೀಕ್ಲಿ ಒನ್ ಟೈಮ್ ಹಚ್ಚಿದ್ರೇನೋ ಪರವಾಗಿಲ್ಲ, ಡೈಲಿ ಕಡಲೆ ಹಿಟ್ಟಲ್ಲೇ ಅಪ್ಲೈ ಮಾಡಿ ಸ್ನಾನ ಮಾಡ್ತಿದ್ದೀರಾ ಅಂತಂದರೆ ಮಕ್ಕಳು ಸ್ಕಿನ್ ಬಂದುಬಿಟ್ಟು ರಫ್ ಆಗುತ್ತೆ, ಮತ್ತು ಮೈಯೆಲ್ಲ ತುರಿಕೆ ಬರುತ್ತೆ, ಕಡ್ತ ಬರುತ್ತೆ, ಅದೆಲ್ಲ ಆಗ್ತಾ ಇರುತ್ತೆ. ಮನೆಯಿಂದಲೇ ಕಡಲೆ ತರಿಸ್ಕೊಂಡು ಪೌಡರ್ ಮಾಡ್ಕೊಂಡು ಕಡಲೆ ಹಿಟ್ಟನ್ನು ಹಚ್ಚಿರೇನೋ ಪರವಾಗಿಲ್ಲ. ನೀವು ಔಟ್ಸೈಡ್ ತರಿಸ್ಕೊಂಡು ಕಡಲೆ ಹಿಟ್ಟನ್ನು ಡೈಲಿ ಅಪ್ಲೈ ಮಾಡ್ತಾ ಇದ್ದೀರಾ ಅಂತಂದರೆ ಅದು ಮಾಡೋದಕ್ಕೆ ಹೋಗ್ಬೇಡಿ, ಅದು ಡೇಂಜರ್ ಅಂತೆ. ಕಡಲೆ ಹಿಟ್ಟನ್ನು ಜಾಸ್ತಿ ಬಾಡಿ ಫುಲ್ಲು ಮಕ್ಕಳಿಗೆ ಅಪ್ಲೈ ಮಾಡೋದ್ರಿಂದ ರಫ್ ಆಗಿ ಸ್ಕಿನ್ನೇ ಚೇಂಜ್ ಆಗಿಬಿಡುತ್ತಂತೆ, ಇನ್ನೂ ಬೇರೆ ಥರನೇ ಪ್ರಾಬ್ಲಮ್ಸ್ ಎಲ್ಲ ಬರ್ತಾ ಇರುತ್ತಂತೆ. ಹಾಗಾಗಿ ಈ ವಿಡಿಯೋದಲ್ಲಿ ನಾನು ಹೇಳ್ತಿದ್ದೀನಿ ಫ್ರೆಂಡ್ಸ್. ಯಶಿಕಂಗೂ ಅಷ್ಟೇ, ನಾನು ಬರೀ ಕಡಲೆ ಹಿಟ್ಟನ್ನೇ ಅಪ್ಲೈ ಮಾಡ್ತಾ ಇದ್ದೆ. ಅದೇನೋ ಫುಲ್ಲು ಅವಳ ಮೈಯೆಲ್ಲ ಗಟ್ಟಿ ಬಂದುಬಿಡ್ತು. ಗಟ್ಟಿ ಅಂತಂದರೆ ರಫ್ ಆಗೋದು, ಮೈಯೆಲ್ಲ ತುರ್ಕೆ ನಮ್ಮ ಮೈಯೆಲ್ಲ ತುರ್ಕೆ ಬಂದುಬಿಡ್ತು. ಕೆರಿತಿದ್ರೆ ಹಂಗೆ ವೈಟ್ ವೈಟ್ ಗೆದ್ದೆದ್ದು ಬರೋದು, ಅದೆಲ್ಲ ಆಗ್ತಾಯಿತ್ತು. ಆಮೇಲೆ ನಾನು ಕಡಲೆ ಹಿಟ್ಟು ಹಚ್ಚೋದೇ ಬಿಟ್ಬಿಟ್ಟೆ. ನೀವು ಮನೇಲಿ ಕಡಲೆ ಹಿಟ್ಟು ರೆಡಿ ಮಾಡ್ಕೊಂಡಿದ್ದೀರಾ ಅಂತಂದರೆ ವೀಕ್ಲಿ ಒನ್ ಟೈಮ್ ಹಚ್ಚಿ, ಇಲ್ಲ ಅಂತಂದರೆ ಅದು ಹಚ್ಚೋದಕ್ಕೆ ಹೋಗಬೇಡಿ. ಮಾಮೂಲಿ ಬೇಬಿ ಸೋಪ್ ಬರುತ್ತೆ ನೋಡಿ, ಅದು ಹಾಕಿ ನೀವು ಚೆನ್ನಾಗಿ ಸ್ನಾನ ಮಾಡಿಸ್ಬೋದು. ಒಂದೊಳ್ಳೆ ಸೋಪ್ ತಂದಿಟ್ಕೊಳ್ಳಿ. ಜಾನ್ಸನ್ ಬೇಬಿ ಸೋಪ್ ಅಂತಿದೆ. ಮತ್ತು ನಾನು ಯೂಸ್ ಮಾಡೋದು ಬಂದು ಡೋರಾಗೆ ಹಿಮಾಲಯನೇ ತುಂಬ ಚೆನ್ನಾಗಿ ಸೂಟ್ ಆಗಿದೆ. ಯಶಿಕಾಗೆ ಬಂದು ನಾನು ಹಿಮಾಲಯ ಯೂಸ್ ಮಾಡ್ತಿದ್ದೆ ಫಸ್ಟು. ನಾನು ಅವಳಿಗೆ ಜಾನ್ಸನ್ಸ್ ಯೂಸ್ ಮಾಡ್ತಾಯಿದ್ದೆ. ಇವಳು ಡೋರಾಗೆ ಕಂಟಿನ್ಯೂಸ್ಸಿಗೆ ಹಿಮಾಲಯನೇ ಯೂಸ್ ಮಾಡ್ತಾಯಿದ್ದೀನಿ. ಡರ್ಮನ್ ಡ್ಯೂ ಸೋಪ್ ಬರುತ್ತೆ, ಅದು ಏನೋ ಸೆಟ್ ಆಗಲಿಲ್ಲ. ಡರ್ಮನ್ ಡ್ಯೂ ಸೋಪು ಯೂಸ್ ಮಾಡಿದ್ದೀನಿ, ಅದು ಸೆಟ್ ಆಗಲಿಲ್ಲ ಅವಳಿಗೆ. ಆದರೆ ನಾನು ಯಶಿಕಂಗೆ ದಿನ ಕಡಲೆ ಹಿಟ್ಟನ್ನು ಹಾಕಿ ಚೆನ್ನಾಗಿ ಸ್ನಾನ ಮಾಡ್ತಾಯಿದ್ದೆ. ಅದು ಸೆಟ್ ಆಗ್ತಾನೇ ಇರಲಿಲ್ಲ. ಎಲ್ಲ ಮಕ್ಕಳಿಗೂ ಸೆಟ್ ಆಗೋದಿಲ್ಲ ಫ್ರೆಂಡ್ಸ್, ಒಂದೊಂದು ಮಕ್ಕಳಿಗೆ ಅಂತ ಹೇಳೋದಕ್ಕಾಗೋದಿಲ್ಲ. ಅದು ಸ್ಕಿನ್ ಅಲರ್ಜಿ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನಿಮಗೇನಾದ್ರು ಈ ಅನುಭವ ಆಗಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಇದನ್ನೇ ಹೇಳೋದಕ್ಕೆ ಬಂದಿದ್ದು. ಚೆನ್ನಾಗಿ ಸ್ನಾನ ಮಾಡ್ಸೋಕ್ಕಿಂತ ಮುಂಚೆ ಬಾಡಿ ಫುಲ್ ಆಯಿಲ್ ಮಸಾಜ್ ಮಾಡಿ, ಆಮೇಲೆ ನೀವು ಒಂದು ಸೋಪಿಂದ ಸ್ನಾನ ಮಾಡಿಸಿ. ನನ್ನ ಅನುಭವ ಪ್ರಕಾರ ಹೇಳ್ತೀನಿ ಫ್ರೆಂಡ್ಸ್, ಬೇರೆಯವ್ರು ಏನೋ ಗೊತ್ತಿಲ್ಲ. ನೀವು ಅಷ್ಟೇ ಒಂದ್ಸರಿ ಟ್ರೈ ಮಾಡಿ ನೋಡಿ. ಒಂದ್ಸರಿ ಟ್ರೈ ಮಾಡಿದ್ದಾದಮೇಲೆ ನೀವು 1 ವೀಕ್ ಕಂಟಿನ್ಯೂಸಾಗಿ ಟ್ರೈ ಮಾಡಿ ನೋಡಿ, ಮಕ್ಕಳ ಸ್ಕಿನ್ನು ಎಷ್ಟು ರಫ್ ಬರುತ್ತೆ ಅಂತಂದರೆ, ಸ್ಟಾರ್ಟಿಂಗ್ ಸಾಫ್ಟ್ ಬರುತ್ತೆ, ರಫ್ ಆಗಿಬಿಡುತ್ತೆ, ಆಮೇಲೆ ಸ್ಕಿನ್ನೇ ತುರ್ಕೆ ಬಂದುಬಿಡುತ್ತೆ, ವೈಟ್ ವೈಟಿಗಾಗುತ್ತೆ, ಒಂಥರ ಡ್ಯಾಮೇಜ್ ಆಗಿಬಿಡುತ್ತೆ ಸ್ಕಿನ್ನು. ಕಡಲೆ ಹಿಟ್ಟು ಹಚ್ಚೋದ್ರಿಂದ ತುಂಬ ಸಾಫ್ಟ್ ಆಗುತ್ತೆ ಸ್ಕಿನ್ ಅಂತ ಹೇಳ್ತಾರೆ. ಆದರೆ ಡೈಲಿ ಅಪ್ಲೈ ಮಾಡೋದ್ರಿಂದ ತುಂಬ ರಫ್ ಆಗುತ್ತೆ. ನೀವೇನಾದ್ರು ಫೇಸ್ ಪ್ಯಾಕ್ ಅಪ್ಲೈ ಮಾಡ್ಕೋತೀರಾ ಅಂತಂದರೆ ಕಡಲೆ ಹಿಟ್ಟಿಗೆ ಮೊಸರನ್ನ ಅಪ್ಲೈ ಮಾಡಿ ಇದು ಮಾಡ್ಬೋದು. ಇಲ್ಲಾಂತಂದರೆ ಮಕ್ಕಳಿಗೆ ಒಂದು ಸ್ವಲ್ಪ ಮೊಸರು ಕಡಲೆ ಹಿಟ್ಟನ್ನು ಹಾಕಿ ಒಂದು 5 ನಿಮಿಷ ಸ್ನಾನ ಮಾಡ್ಸೋಕ್ಕಿಂತ ಮುಂಚೆ ಫುಲ್ಲು ರಬ್ ಮಾಡಿ ಸ್ನಾನ ಮಾಡಿಸಿದ್ರೆ ಅವಾಗ ಒಂಥರ ಸಾಫ್ಟ್ನೆಸ್ ಬರುತ್ತೆ, ಮತ್ತು ತುರ್ಕೆ ಏನೂ ಬರೋದಿಲ್ಲ. ನಾನು ಯಾವುದೂ ಆ ರೀತಿಯಾಗಿ ಮಾಡಿಲ್ಲ. ನಾನು ಕಡಲೆ ಹಿಟ್ಟು ಮೊಸರು ಅಪ್ಲೈ ಮಾಡ್ಕೊತೀನಿ ಅಲ್ವಾ ಫೇಸ್ಗೆ, ಅದು 15 ಡೇಸಿಗೆ ಒಂದ್ಸರಿ ಮಾಡ್ಕೊಳ್ತೀನಿ. ಆ ರೀತಿ ಮಾಡ್ಬೋದು. ಕಡಲೆ ಹಿಟ್ಟು ಬರೀ ಕಡಲೆ ಹಿಟ್ಟನ್ನು ಹಾಕಿ ಸ್ನಾನ ಮಾಡ್ತೀರಾ ಅಂತಂದರೆ ಅದು ಒಳ್ಳೇದಲ್ಲ ಫ್ರೆಂಡ್ಸ್. ಆ ಡಾಕ್ಟರೇ ಹೇಳಿದ್ದಾರೆ. ಅದು ವಿಡಿಯೋ ಇದ್ದಿದ್ರೆ ನಿಮಗೆ ಸ್ಕ್ರೀನ್ಶಾಟ್ ತೆಗ್ದು ಕಳಿಸ್ತಿದ್ದೆ. ಅದು ವಿಡಿಯೋ ಯಾವತ್ತೂ ನೋಡಿದ್ದು, ಹಾಗಾಗಿ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಓಕೆ, ಮುಂದೆ ವಿಡಿಯೋ ನೋಡ್ತಾ ಹೋಗಿ. ತುಂಬ ಜಾಸ್ತಿ ವಿಡಿಯೋ ಸ್ವಲ್ಪ ಚಿಕ್ಕ ಚಿಕ್ಕದಾಗೆ ಕ್ಲಿಪ್ಪಿಂಗ್ಸನ್ನು ಹಾಕಿದ್ದೀನಿ, ನೋಡ್ತಾ ಹೋಗಿ. ನನ್ನ ಹಸ್ಬೆಂಡ್ ಹಾಡೆಲ್ಲ ಹೇಳಿದ್ದಾರೆ, ಮಕ್ಕಳ ಜೊತೆ ಡ್ಯಾನ್ಸ್ ಎಲ್ಲ ಮಾಡಿದ್ದಾರೆ, ಅದೆಲ್ಲ ನೋಡ್ಕೊಂಬನ್ನಿ. ಓಕೆನಾ? ಇಷ್ಟ ಆಗಿರೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಮುಂದೆ ವಿಡಿಯೋ ಏನೆಲ್ಲ ಆಗುತ್ತೆ ಅಂತ ಹೋಗಿ ನೋಡ್ಕೊಂಬನ್ನಿ. ಟ್ರೈಪಾಡ್ ತೊಗೊಂಬಂದಿದ್ದಾರೆ, ಫುಲ್ಲು ವಿಡಿಯೋ ತೋರಿಸಿಲ್ಲ. ಆ ಟ್ರೈಪಾಡ್ ಇಟ್ಕೊಂಡು ಅದೆಲ್ಲ ನೋಡ್ತಾ ಇದ್ವಿ, ಚೆನ್ನಾಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ತಾ ಇದ್ವಿ, ಅದೆಲ್ಲ ನೋಡ್ಕೊಂಬನ್ನಿ. ಓಕೆ ಫ್ರೆಂಡ್ಸ್, ಇವಾಗ ಟ್ರೈಪಾಡ್ ತೊಗೊಂಬಂದಿದ್ದಾರೆ, ಹಾಗೆ ನೋಡ್ತಾ ಇದ್ವಿ. ಮನೆ ಹತ್ರನೇ ಶಾಪ್ ಇತ್ತು, ಅಲ್ಲೇ ತೊಗೊಂಬಂದಿದ್ವಿ. ಆನ್ಲೈನಲ್ಲಾದರೆ ಹೆಂಗಿರುತ್ತೆ ಏನೋ ಅಂತ ಹೇಳಿ ಮನೆ ಹತ್ರನೇ ತೊಗೊಂಬಂದಿದ್ದಾರೆ. ನೋಡಿ ಚೆನ್ನಾಗಿ ಕಾಣ್ತಿದೆ ಅಂತ ಲೈಟ್ ಆಫ್ ಮಾಡ್ಕೊಂಡು ನೋಡಿದ್ವಿ, ಚೆನ್ನಾಗಿ ಕಾಣ್ತಾ ಇದೆ. ಆದರೆ ಕರೆಂಟ್ ಹೋದರೆ ನಾವು ಟ್ರೈಪಾಡ್ ಯೂಸ್ ಮಾಡೋದಕ್ಕಾಗೋದಿಲ್ಲ. ಟ್ರೈಪಾಡ್ ಯೂಸ್ ಮಾಡ್ಬೋದು, ಆದರೆ ಇದು ರಿಂಗ್ ಲೈಟ್ ಬರುತ್ತೆ ನೋಡಿ, ಅದು ಯೂಸ್ ಮಾಡೋದಕ್ಕಾಗೋದಿಲ್ಲ. ಕರೆಂಟು ಕನೆಕ್ಟಿವ್ ಇರಬೇಕಾಗುತ್ತೆ. ಹಾಗಾಗಿ ಅದೊಂದು ಬೇಜಾರಾಯಿತು ನನಗೆ. ಫಸ್ಟ್ ಟೈಮು ರಿಂಗ್ ಲೈಟ್ ತರ್ತಾ ಇರೋದು. ಟ್ರೈಪಾಡ್ ಏನೋ ಮುಂಚೆಲ್ಲ ದೊಡ್ಡದಿತ್ತು, ಇವಾಗ ಒಂಚೂರು ನಮಗೆ ಬೇಕಿತ್ತು ಫ್ರೆಂಡ್ಸ್. ಸ್ವಲ್ಪ ಮುಂದೆ ಏನೋ ಮಾಡ್ಕೊಂಡು ಹೋಗ್ತಾಯಿದ್ವಿ, ಅದಕ್ಕೆ ಟ್ರೈಪಾಡ್ ಬೇಕೇ ಬೇಕಿತ್ತು. ಹಾಗಾಗಿ ಟ್ರೈಪಾಡ್ ತಂದಿದ್ದಾಯಿತು. ಟ್ರೈಪಾಡ್ ತಂದಿರೋ ಖುಷಿಗೆ ನನ್ನ ಹಸ್ಬೆಂಡು ನನಗೆ ಫಿಶ್ ಮಾಡಿಕೊಡು ಅಂತ ಫಿಶ್ ತೊಗೊಂಬಂದರು. ನನಗೆ ಇವಾಗ ಇತ್ತೀಚೆಗೆ ನಾನ್ ವೆಜ್ ಮಾಡೋದು ಅಂದರೆ ಆಗ್ತಾನೇ ಇಲ್ಲ ಫ್ರೆಂಡ್ಸ್. ವಾರಕ್ಕೆ 2 ಸರಿ ನನ್ನ ಹಸ್ಬೆಂಡ್ಗೆ ಮಾಡಿಕೊಡ್ಲೇಬೇಕಾಗುತ್ತೆ. ಹಾಗಾಗಿ ಮಾಡಿ ಮಾಡಿ ನನಗಂತೂ ತುಂಬ ಬೋರ್ ಆಗಿಬಿಟ್ಟಿದೆ. ಫಿಶ್ ಸಾಂಬಾರು ಹುಳಿ ಹುಳಿಯಾಗಿರ್ಬೇಕಂತೆ, ಹಾಗಾಗಿ ಅದಕ್ಕೆ ಸ್ವಲ್ಪ ಹುಳಿ ಹುಳಿಯಾಗಿ ಮಾಡೋಣ ಅಂತ ಎಲ್ಲದಕ್ಕೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಫಿಶ್ಶು ಸಾಂಬಾರಲ್ಲಿ ತಿನ್ನೋದಕ್ಕೆ ಇಷ್ಟ ಆಗೋದಿಲ್ಲ ಫ್ರೆಂಡ್ಸ್. ಫ್ರೈ ಅಂದರೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ಎಲ್ಲ ಮಸಾಲೆನೆಲ್ಲ ಮ್ಯಾರಿನೇಟ್ ಮಾಡಿಡ್ತಾ ಇದ್ದೀನಿ ಫಿಶ್ಶಿಗೆ. ಸ್ವಲ್ಪ ಹೊತ್ತು ಬಿಟ್ಬಿಟ್ರೆ ಆಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೋಬೋದಲ್ವ ಅಂತ. ಹೆಂಚು ಚೆನ್ನಾಗಿದ್ದರೆ ಏನು ಬೇಕಾದ್ರೂ ಫಿಶ್ ಫ್ರೈ ಆಗಿರಲಿ, ಏನೇ ಫ್ರೈ ಆಗಿರಲಿ ತುಂಬ ಚೆನ್ನಾಗಿ ಮಾಡ್ಬೋದು.
ತವಾ ಫ್ರೈ ಮಾಡ್ತಿದ್ದೀನಿ ಫ್ರೆಂಡ್ಸ್. ಆ ತವಾ ಫ್ರೈ ಅಂದರೆ ನನಗೆ ತುಂಬ ಫೇವ್ರೇಟು. ಆಯಿಲಲ್ಲಿ ಬಿಟ್ಟು ಮಾಡ್ತಾರಲ್ವ, ಅದು ಇಷ್ಟ ಆಗೋದಿಲ್ಲ. ತವಾ ಫ್ರೈ ಅಂದರೆ ತುಂಬ ಅಂದರೆ ತುಂಬ ಅಲ್ಟಿಮೇಟಾಗಿರುತ್ತೆ. ಅದ್ರ ಜೊತೆಗೆ ಈರುಳ್ಳಿ ಮತ್ತು ನಿಂಬೆಹಣ್ಣು ಹಾಕ್ಕೊಂಡು ತಿಂತಾಯಿದ್ರೆ ಆಹಾ, ಅದ್ರ ಮಜಾನೇ ಬೇರೆ. ಇದಕ್ಕೇನಿಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ವಲ್ಪ ನಾನು ಹುಣಸೆಹಣ್ಣಿನ ರಸನೇ ಹಾಕ್ಕೊಂಡಿದ್ದೀನಿ, ನಿಂಬೆಹಣ್ಣು ಇರಲಿಲ್ಲ. ಇನ್ನೂ ತುಂಬ ಚೆನ್ನಾಗಿರುತ್ತೆ. ಹುಣಸೆಹಣ್ಣಿನ ರಸ, ಸ್ವಲ್ಪ ಮೈದಾ ಹಿಟ್ಟು, ಕಾರ್ನ್ಫ್ಲೋರು, ಸ್ವಲ್ಪ ಚಿಲ್ಲಿ ಪೌಡರು, ಅದಕ್ಕೆ ಕರಿಬೇವು ಹಾಕೊಳ್ಳಿ, ಇನ್ನೂ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಧನಿಯಾ ಪುಡಿ, ಫಿಶ್ ಮಸಾಲ ಪೌಡರು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮ್ಯಾರಿನೇಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕೊಳ್ಳಿ, ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ಆಮೇಲೆ ಫಿಶ್ಶಿಗೆ ಹಾಕೊಂಡ್ಮೇಲೆ ತುಂಬ ತೆಳುವಾಗಿ ಹೋಗ್ಬಿಡುತ್ತೆ. ಫಿಶ್ ಫ್ರೈಗೆಲ್ಲ ಮ್ಯಾರಿನೇಟ್ ಮಾಡಿದ್ದಾಯಿತು. ಇವಾಗ ಹೆಂಚಿನ ಮೇಲೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ದೋಸೆ ಹೆಂಚು, ದೋಸೆ ಹೆಂಚಿನ ಮೇಲೆ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ನಮ್ಮಮ್ಮ ನೋಡಿದ್ರೆ ಬೈತಾರೆ, ನೋಡ್ದಂಗೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಒಂದು 7ಏನೋ 8ಏನೋ ಫ್ರೈ ಮಾಡೋದಕ್ಕೆ ಇಟ್ಟಿದ್ದೀನಿ, 7. ಇವತ್ತೇ ಸ್ವಲ್ಪ ಜಾಸ್ತಿ ಫ್ರೈ ಮಾಡ್ತಾ ಇರೋದು. ಸ್ವಲ್ಪ ಜಾಸ್ತಿ ಫಿಶ್ ತೊಗೊಂಬಂದಿದ್ರಲ್ವ, ಅದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ಎಲ್ರಿಗೂ ಒಂದೊಂದು ಆಗಲಿ ಅಂತ ನಾನು ಮಾಡ್ತಾಯಿದ್ದೀನಿ. ನೋಡಿ, ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ. ಟ್ರೈಪಾಡ್ ಇನ್ನೂ ಇಟ್ಕೊಂಡಿಲ್ಲ ಫ್ರೆಂಡ್ಸ್. ಸುಮ್ಮನೆ ಅಲ್ಲಿ ಇಲ್ಲಿ ಯಾಕೆ ಓಡಾಡ್ಸೋದು ಅಂತ ಹೇಳಿ ಟ್ರೈಪಾಡನ್ನು ನಾನು ಟ್ರೈಪಾಡ್ ಇದ್ದರೂ ವಿಡಿಯೋ ಮಾಡೋದಕ್ಕೆ ಇಟ್ಕೊಂಡಿಲ್ಲ ನೋಡಿ. ನನ್ನ ಹಸ್ಬೆಂಡು ಕೆಳಗೆ ಹೋಗಿದ್ರು, ಸ್ವಲ್ಪ ಲೇಟ್ ಆಯಿತು ಬರೋದು, ಅದಕ್ಕೆ ಬೇಡ ಬಿಡು ಹಂಗೆ ಕೈಲಿ ತೆಗೆ ಅಂತ ಅವರೇ ಕೈಲಿ ವಿಡಿಯೋ ಮಾಡ್ತಾಯಿದ್ದಾರೆ, ಶೂಟ್ ಮಾಡ್ತಾಯಿದ್ದಾರೆ. ಫಿಶ್ ಫ್ರೈ ನೋಡಿ ಫ್ರೆಂಡ್ಸ್, ಒಂಚೂರು ತಳೆ ಅಂಟ್ಕೊಂಡಿಲ್ಲ. ಅದೇ ಹೇಳಿದೆ ಅಲ್ವಾ, ಏನು ಚೆನ್ನಾಗಿದ್ದರೆ ಏನು ಬೇಕಾದ್ರೂ ಮಾಡ್ಬೋದು. ಅಲ್ಟಿಮೇಟಾಗಿತ್ತು, ಬೊಂಬಾಟಾಗಿತ್ತು. ತುಂಬ ಸಿಂಪಲಾಗಿ ಮಾಡಿರೋ ಪರವಾಗಿಲ್ಲ, ತುಂಬ ಟೇಸ್ಟಿಯಾಗಿತ್ತು, ತುಂಬ ಇಷ್ಟ ಆಯಿತು ನನಗಂತೂ. ಫಿಶ್ ಸಾಂಬಾರಲ್ಲಿ ತಿನ್ನೋಕೋದ್ರೆ ಒಂಥರ ಆಗಿಬಿಡುತ್ತೆ ನನಗೆ. ಹಾಗಾಗಿ ಒಬ್ಬೊಬ್ಬರು ಏನು ಮಾಡ್ತಾರೆ ಅಂತಂದರೆ ಈ ರೀತಿ ಫಿಶ್ ಫ್ರೈ ಎಲ್ಲ ಮಾಡಿ ಆಮೇಲೆ ಸಾಂಬಾರೊಳಗೆ ಹಾಕ್ತಾರೆ. ಅದು ಚೆನ್ನಾಗಿರುತ್ತೆ ಏನೋ ನನಗಂತೂ ಗೊತ್ತಿಲ್ಲ. ಅದು ಒಂದು ವಿಡಿಯೋ ನೋಡಿದ್ದೆ, ಅದು ಏನೋ ಚೆನ್ನಾಗಿರೋದಿಲ್ಲ ಅಂತ ಅನಿಸುತ್ತೆ ಫ್ರೆಂಡ್ಸ್. ಹಿಂಗೆ ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಹೇಗೋ ಫಿಶ್ ಫ್ರೈ ಎಲ್ಲ ಮಾಡಿದ್ದಾಯಿತು. ಇನ್ನು ಒಂದು 3 ಮಾಡಿಬಿಟ್ರೆ ಬೇಗನೆ. ಸ್ವಲ್ಪ ದೋಸೆ ಇದೆ, ಅದಕ್ಕೆ ಮುದ್ದೆ ಏನು ಮಾಡೋದಕ್ಕೆ ಹೋಗಿಲ್ಲ, ನಮ್ಮಮ್ಮ ಏನು ಊಟ ಮಾಡೋದಿಲ್ಲ ಅಲ್ವಾ, ಹಾಗಾಗಿ ಮುದ್ದೆ ಮಾಡಲಿಲ್ಲ. ಸ್ವಲ್ಪ ರೈಸೇ ಸಾಕು, ದೋಸೆ ಇಟ್ಟು ಒಂದು 10 ದೋಸೆ ಆಗ್ತವೆ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಇವಾಗೆಲ್ಲ ರೆಡಿ ಮಾಡ್ಕೊಂಡು ಊಟ ಮಾಡಿ ಮಲ್ಕೊಳ್ಳೋದಷ್ಟೇ ಫ್ರೆಂಡ್ಸ್. ನಾಳೆ ನನ್ನ ಬರ್ತಡೇ ಇದೆ, ಸೆಲೆಬ್ರೇಷನ್ ಏನು ಎತ್ತ ಅಂತ ನಾಳೆ ವಿಡಿಯೋದಲ್ಲಿ ನೋಡಿ. ಜಾಸ್ತಿ ಗ್ರ್ಯಾಂಡಾಗಿ ಏನು ಬರ್ತಡೇ ಸೆಲೆಬ್ರೇಷನ್ ಮಾಡೋದಿಲ್ಲ ಫ್ರೆಂಡ್ಸ್. ಮಾಮೂಲಿ ಒಂದು ಕೇಕ್ ತೊಗೊಂಬಂದು ಕಟ್ ಮಾಡಿಸ್ತಾರೆ. ಅದು ಬೇಡ ಅಂತ ಹೇಳಿದ್ರೆ, ಅಯ್ಯೋ ವರ್ಷ ವರ್ಷ ಕಟ್ ಮಾಡಿಸ್ತಿದ್ವಿ ಅಲ್ವ ನಮ್ಮ, ಯಾಕೆ ಕಟ್ ಮಾಡಿಸ್ಬಾರ್ದು ಅಂತ ಹೇಳಿ ನಾಳೆನೂ ಕೇಕ್ ತೊಗೊಂಬರ್ತಾರೆ ಫ್ರೆಂಡ್ಸ್. ನೋಡೋಣ ಯಾವ ರೀತಿಯಾಗಿ ಸೆಲೆಬ್ರೇಷನ್ ಆಗುತ್ತೆ. ಮತ್ತು ಒಂದು ಗುಡ್ ನ್ಯೂಸು ಸಹಿತ ಒಂದು 2 ದಿನದೊಳಗೆ ಒಂದು ಒಳ್ಳೆ ಗುಡ್ ನ್ಯೂಸ್ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ತುಂಬ ತುಂಬ ಆಸೆ ಇಟ್ಕೊಂಡಿದ್ದೀನಿ, ಕನಸು ಕಟ್ಕೊಂಡಿರೋದು. ತುಂಬ ಜಾಸ್ತಿ ದೊಡ್ಡದು ಕನಸಂತಲ್ಲ, ಪುಟ್ಟದಾಗಿ ಕನಸಿರುತ್ತೆ. ಸ್ವಲ್ಪ ಡೋರಾ ಡಿಸ್ಟರ್ಬ್ ಮಾಡ್ತಾ ಇದ್ದಾಳೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಏನಮ್ಮ ಡೋರಾ, ಅವಳು ಇದ್ದಿದ್ದಾಳೆ ಅಲ್ವಾ, ಹಾಗಾಗಿ ಸ್ವಲ್ಪ ನನಗೆ ರೆಕಾರ್ಡ್ ಮಾಡೋದು ಕಷ್ಟ ಆಗ್ತಾಯಿದೆ.
ಓಕೆ ಫ್ರೆಂಡ್ಸ್, ಡೋರ ಕಳಿಸ್ಬಿಟ್ಟೆ. ಡೋರ ಸ್ವಲ್ಪ ಆಟ ಮಾಡ್ತಾಯಿದ್ಲು, ಹಾಗಾಗಿ ನನ್ನ ಹಸ್ಬೆಂಡ್ ಕೈಲಿ ಕೊಟ್ಟಿದ್ದೀನಿ. ಇಲ್ಲಿ ಫಿಶ್ಶು ಫ್ರೈನ ಯಶಿಕ ತಿನ್ನಿಸ್ತಾ ಇದ್ದೀನಿ. ಅವಳಿಗೆ ಎಷ್ಟು ಇಷ್ಟ ಅಂತ ಅಂದರೆ, ಅವಳು ಪ್ರೆಗ್ನೆನ್ಸಿಲಿ ಜಾಸ್ತಿ ತಿಂತಿದ್ವಿ. ನಾನು ತಿಂತಾಯಿದ್ದೆ, ನನ್ನ ಹಸ್ಬೆಂಡ್ ತಿನ್ನಿಸ್ತಾ ಇದ್ದರು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಆಲ್ಮೋಸ್ಟ್ ಪ್ರೆಗ್ನೆನ್ಸಿಲಿ ಫಿಶನ್ನು ತಿಂದಷ್ಟು ಮಕ್ಕಳು ಬ್ರೈನ್ ಡೆವಲಪ್ಮೆಂಟು ತುಂಬ ಚುರುಕಂತ ಅಂತಾರೆ. ಇವಳು ಎಷ್ಟು ಚೆನ್ನಾಗಿ ಚುರುಕಿದ್ದಾಳೆ ಅಂತಂದರೆ ನಿಮಗೆ ತೋರಿಸೋದಿಲ್ಲ ಅಷ್ಟೇ, ತುಂಬ ಆ್ಯಕ್ಟಿವ್ ಆಗಿದ್ದಾಳೆ ಮಾತ್ರ. ಅವಳು ಎಲ್ಲ ಹಳ್ಳಿ ಭಾಷೆಯಲ್ಲೇ ಮಾತಾಡ್ತಾಳೆ, ಇಂಗ್ಲೀಷಲ್ಲಿ ಮಾತಾಡ್ತಾಳೆ, ಮಾಮೂಲಿ ಎಲ್ಲ ಒಂಥರ ಸ್ಟೈಲಿಶಾಗೂ ಮಾತಾಡ್ತಾಳೆ, ಎಲ್ಲ ಥರದಲ್ಲೂ ಆ್ಯಕ್ಟಿವಿಟೀಸಾಗಿದ್ದಾಳೆ. ಓದೋದ್ರಲ್ಲಿರ್ಬೋದು, ಮತ್ತು ಮನೇಲಿ ನಾವೇನು ಕೆಲಸ ಮಾಡ್ತೀವಿ ಅದನ್ನು ಜ್ಞಾಪ್ನಿಸ್ಕೊಂಡು ಕೆಲಸ ಮಾಡ್ತಾಳೆ. ತುಂಬ ಚೆನ್ನಾಗಿ ಆ್ಯಕ್ಟಿವ್ ಆಗಿದ್ದಾಳೆ. ಅದೇ ನಿಜ ಅನಿಸುತ್ತೆ ಫ್ರೆಂಡ್ಸ್, ನೀವು ಪ್ರೆಗ್ನೆನ್ಸಿಲಿ ಫಿಶ್ ತಿನ್ನಬೇಕಂತೆ. ಫಿಶ್ ತಲೆ ಆ ರೀತಿಯಾಗಿ ನಾನ್ ವೆಜ್ ತಿನ್ನೋರಾದರೆ ಮಾತ್ರ ತಿನ್ನಿ. ಮತ್ತು ನಾನ್ ವೆಜ್ ತಿಂದಿದ್ದವ್ರಿಗೂ ತಿನ್ನಿ ತಿನ್ನಿ ಅಂತ ಹಿಂಸೆ ಮಾಡೋದಕ್ಕಾಗೋದಿಲ್ಲ ಅಲ್ವಾ? ಹಾಗಾಗಿ ಒಂದು ಡೈಲಿ ಒಂದೊಂದು ಮೊಟ್ಟೆ ತಿನ್ನಿ. ಯೆಲ್ಲೋ ಕಲರ್ ಬಿಟ್ಟು ವೈಟ್ ಮೊಟ್ಟೆ ತಿಂತಾ ಬಂದರೆ ತುಂಬ ಚೆನ್ನಾಗಿರುತ್ತೆ. ಪ್ರೆಗ್ನೆನ್ಸಿ ಟೈಮಲ್ಲಿ ಮಗು ತುಂಬ ಚೆನ್ನಾಗಿ ಗ್ರೋ ಅಪ್ ಆಗುತ್ತೆ ಹೊಟ್ಟೆ ಒಳಗಡೆನೆ. ಒಂದು ಎರಡು ಕಂಪಲ್ಸರಿಯಾಗಿ ತಿನ್ನಲೇಬೇಕು ಅಂತ ಡಾಕ್ಟರ್ಸ್ ಎಲ್ಲ ಹೇಳ್ತಾರೆ. ನನಗೆ ಬೆಳಗ್ಗೆ ಒಂದು ಸಂಜೆ ಒಂದು ತಿನ್ನೋದಕ್ಕೆ ಬಾಯ್ಲ್ ಮೊಟ್ಟೆನ ತಿನ್ನೋದಕ್ಕೆ ಹೇಳಿದರು. ನಮ್ಮದು ಎಲ್ಲ ಇವಾಗ ಊಟ ಎಲ್ಲ ಆಯಿತು ಫ್ರೆಂಡ್ಸ್. ಆ ಡೋರಾಗೆ ಸ್ವಲ್ಪ ವೈಟ್ ರೈಸೇ ತಿನ್ನಿಸಿದ್ದೆ, ಅದಕ್ಕೆ ಸ್ವಲ್ಪ ಸಾಂಬಾರನ್ನು ಹಾಕಿ ಇವಾಗ ಸ್ವಲ್ಪ ಬೆವ್ರು ಮಾಡೋ ಥರ ಮಾಡಿ ಅವಳಿಗೆ ಚೆನ್ನಾಗಿ ನಾದಿ ತಿನ್ನಿಸ್ತೀನಿ. ಸ್ವಲ್ಪ ಚೆನ್ನಾಗಿ ತಿಂತಾಳೆ ಅವಳು, ತುಂಬ ಇಷ್ಟಪಟ್ಟು ತಿಂತಾಳೆ. ಇವಾಗ ರೈಸು ಅವಳಿಗೆ ರೈಸ್ ಕಂಡ್ರೆ ಕಫ ಆಗೋದು ಏನೋ ಗೊತ್ತಿಲ್ಲ. ರಾತ್ರಿ ಫಸ್ಟ್ ಟೈಮ್ ತಿನ್ನಿಸಿದ್ದೀನಿ ಫ್ರೆಂಡ್ಸ್. ಮಾರ್ನಿಂಗ್ ನೋಡಬೇಕು ಅವಳಿಗೆ ಹೇಗೆ ಅನಿಸುತ್ತೆ ಏನು ಅಂತ. ಅವಲಕ್ಕಿ ತುಂಬ ಇಷ್ಟಪಟ್ಟು ತಿಂತಾಳೆ. ಅವಳಿಗೆ ಅವಲಕ್ಕಿ ತಿನ್ನಿಸೋದ್ರಿಂದ ಕಫ ಕೆಮ್ಮು ಏನೂ ಆಗೋದಿಲ್ಲ. ಒಬ್ಬೊಬ್ರು ಅಂತಾರೆ ಅವಲಕ್ಕಿ ತಿನ್ನಿಸ್ಬೇಡಿ ಕಫ ಕೆಮ್ಮಾಗುತ್ತೆ ಅಂತ. ಒಬ್ಬೊಬ್ರು ಮಕ್ಕಳು ಒಂದೊಂದು ಥರ ಅಲ್ವಾ, ಎಲ್ಲ ಮಕ್ಕಳು ಒಂದೇ ಥರ ಇರೋದಕ್ಕಾಗೋದಿಲ್ಲ. ಹಾಗಾಗಿ ಅವಳಿಗೆ ಅವಲಕ್ಕಿ ತಿನ್ನಿಸಿದ್ರೆ ಏನಾಗೋದಿಲ್ಲ. ಕ್ಯಾರೆಟ್ ಬೀಟ್ರೋಟ್ ಪ್ಯೂರಿ ಅಂದರೆ ತುಂಬ ಇಷ್ಟಪಡ್ತಾಳೆ ಅವಳು. ಇವಾಗ ಅಪ್ಪ ಊಟ ಮಾಡ್ತಾ ಇದ್ದಾರೆ, ರಂಗ ಊಟ ಮಾಡ್ತಾ ಇದ್ದಾರೆ, ಯಶಿಕಾ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ ನೋಡಿ. ಯಶಿಕಾ ಒಂದು ಮುಕ್ಕಾಲು ಭಾಗದಷ್ಟು ಫಿಶ್ ತಿನ್ಕೊಂಡ್ಬಿಟ್ಟಿದ್ದಾಳೆ, ಇನ್ನು ಕಾಲು ಭಾಗದಷ್ಟು ಊಟ ಮಾಡಿದ್ದಾಳೆ ಹೊಟ್ಟೆಲಿ. ತುಂಬ ಚೆನ್ನಾಗಿ ಫಿಶ್ ಅಂದರೆ ಅವಳಿಗೆ ತುಂಬ ಇಷ್ಟ. ಚಿಕನ್ ತಿನ್ನೋದಿಲ್ಲ ಅಷ್ಟೊಂದು, ಒಂದು ಎರಡು ಪೀಸ್ ತಿಂತಾಳೆ. ಫಿಶ್ ಆದರೆ ದೊಡ್ಡ ದೊಡ್ಡ ಪೀಸ್ ಒಂದು 3-4 ಪೀಸು ಆರಾಮ್ಸೆಗೆ ತಿನ್ಕೊಂಡ್ಬಿಡ್ತಾಳೆ. ಇನ್ನೂ ಕೊಡು ಅಂತ ಕೇಳ್ತಾಳೆ, ಅಷ್ಟಿಷ್ಟ ಅವಳಿಗೆ. ಫ್ರೈ ಮಾಡಿಕೊಟ್ರು ತಿಂತಾಳೆ, ಸಾಂಬಾರಲ್ಲೂ ತಿಂತಾಳೆ, ತುಂಬ ಇಷ್ಟಪಟ್ಟು ತಿಂತಾಳೆ ಯಶಿಕಾ. ಊಟ ಎಲ್ಲ ಆಯಿತು ಫ್ರೆಂಡ್ಸ್. ಆ ಡೋರಾ ಮಲಗಿಸ್ಬಿಟ್ಟು ನಾವು ಮಲ್ಕೋಬೇಕು. ನಾನು ಮಲ್ಕೊಳ್ಳೋಣ ಅಂದರೆ ಯಶಿಕಾ, ಸಾಗರು, ಬೋನು, ಮೋರು, ಅಮ್ಮಿ ಇವತ್ತು 12 ಗಂಟೆವರೆಗೂ ಎದ್ದಿರು, ನಾವು ವಿಶ್ ಮಾಡೋವರೆಗೂ ಎದ್ದಿರು ಅಂತ ಹೇಳಿದರು. ಹಾಗಾಗಿ ಸ್ವಲ್ಪ ಮೊಬೈಲ್ ನೋಡ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೆ. ನನಗೂ ದಿನಾ ಬೋರ್ ಆಗಿಬಿಟ್ಟಿದೆ ಫ್ರೆಂಡ್ಸ್. ಡೈಲಿ ಕೆಲಸ ಮಾಡೋದು, ಟಿವಿ ನೋಡಿ ಎಷ್ಟೋ ವರ್ಷಗಳಾಯಿತು, ಒಂದು 2 ವರ್ಷ ಆಯಿತು ಟಿವಿ ನೋಡ್ತಾನೆ ಇಲ್ಲ. ನೋಡಿ ಬಾಟ್ಲು ಕಿತ್ಕೊಂಡ್ಲು ಅಂತ. ಅವಳಿಗೆ ಬಾಟ್ಲುಗಳು ಅಂದರೆ ತುಂಬ ಇಷ್ಟ. ಡೋರಾಗೆ ಇಟ್ಕೊಂಡು ಕುತ್ಕೊಂಡ್ಬಿಡ್ತಾಳೆ ಆಟ ಆಡ್ಕೊಂಡು. ಅವಳಿಗೆ ತಟ್ಟೆ, ಲೋಟ, ಬಾಟ್ಲು, ಆಟ ಸಾಮಾನು ಕೊಟ್ಟರೆ ಆಟ ಆಡೋದಿಲ್ಲ. ಈ ಥರ ತಟ್ಟೆ ಲೋಟ ಕೊಟ್ಟರೆ ತುಂಬ ಚೆನ್ನಾಗಿ ಆಟ ಆಡ್ತಾಳೆ. ಅದಕ್ಕೆ ನೋಡಿ ಬಗ್ಗಿ ಹೆಂಗೆ ನೋಡ್ತಾ ಇದ್ದಾಳೆ ಅಂತ, ಬಗ್ಗಿ ನೋಡ್ತಾ ಇದ್ದಾಳೆ ಬಾಟ್ಲು ಸಿಗ್ತಾ ಇಲ್ವಾ ಅಂತ. ನಾನೇ ಕೊಡುತ್ತೆ ಕೊಡಮ್ಮ ಕೊಡ್ತಾಳೆ ಆಮೇಲೆ ಅಂತ. ಅವಳು ಯಶಿಕಂಗೆ ನಾನ್ ವೆಜ್ ಯಾವಾಗ ಮಾಡಿರ್ತೀವಿ ಆವಾಗಲೆಲ್ಲ ಜ್ಯೂಸು ಕಂಪಲ್ಸರಿಯಾಗಿ ಇಡಲೇಬೇಕು ಅವಳಿಗೆ. ಅದೊಂದು ರೂಢಿ ಮಾಡ್ಕೊಂಡ್ಬಿಟ್ಟಿದ್ದಾಳೆ.
ನೋಡಿ ಡೋರ ಹೆಂಗೆ ನೋಡ್ತಾ ಇದ್ದಾಳೆ ಅಂತ. ಓಕೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವಿಡಿಯೋ. ತುಂಬ ಸಿಂಪಲಾಗಿತ್ತು. ನಾಳೆ ವಿಡಿಯೋದಲ್ಲಿ ಬರ್ತಡೇ ಸೆಲೆಬ್ರೇಷನ್ ವಿಡಿಯೋ ಮತ್ತು ಒಂದೊಳ್ಳೆ ಗುಡ್ ನ್ಯೂಸ್ಗಾಗಿ ವೆಯ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇಷ್ಟ ಆಗಿರೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿದ್ದರು ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all, lots of love you, bye bye.